ನಮ್ಮ ಶಿವಮೊಗ್ಗದ ವಿಮಾನ ನಿಲ್ದಾಣ ಇವತ್ತು ಎಲ್ಲ ರೀತಿಯಂತ ಸನ್ನದ್ಧವಾಗಿ ಇವತ್ತು ಅಭಿವೃದ್ಧಿ ಆಗ್ತಿರುವಂತವನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಸಣ್ಣ ಪುಟ್ಟ ವಿಚಾರಗಳು ಇತ್ತು, ಅದೆಲ್ಲದೂ ಕೂಡ ಇವತ್ತು ರಾಜ್ಯ ಸರ್ಕಾರ ಫುಲ್ಫಿಲ್ ಮಾಡುವಂತ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ ಬರುವಂತ ದಿನದಲ್ಲಿ ಇನ್ನು ಹೆಚ್ಚು ಹೆಚ್ಚು ವಿಮಾನಗಳು ನಮ್ಮ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಬರೋದಿದೆ. ಈಗಾಗಲೇ ತಮಗೆ ಗೊತ್ತಿರ್ಬೋದು, ಅಕ್ಟೋಬರ್ ಹತ್ತನೇ ತಾರೀಕಿಗೆ ಸ್ಪೈಸ್ ಜೆಟ್ ಅಧಿಕೃತವಾಗಿ ಟೈಮ್ ಟೇಬಲ್ನ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದೆ. ತಿರುಪ್ ಹೈದರಾಬಾದ್ ಅಂಡ್ ಮತ್ತೆ ಆ, ಚೆನ್ನೈಗೆ ದಿನಕ್ಕೆ ಎರಡು ಟ್ರಿಪ್ ಅನ್ನ ಮಾಡ್ಲಿಕ್ಕೋಸ್ಕರ ನಾಳೆ ಆ, ಮೊನ್ನೆ ಅಫಿಷಿಯಲ್ ಆಗಿ ಟೇಬಲ್ ಟೈಮ್ ಟೇಬಲ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಹಾಗಾಗಿ ಬರುವಂತ ದಿನದಲ್ಲಿ ಶಿವಮೊಗ್ಗದ ವಿಮಾನ ನಿಲ್ದಾಣ ಇದು ಯಾವುದೊಂದು ಜಿಲ್ಲೆಗೆ ಸೀಮಿತವಾಗಿ ಯಡಿಯೂರಪ್ಪನವ್ರು ಮಾಡಿದಂತ ಕೆಲಸ ಅಲ್ಲ ಇದು. ಇದು ಮಧ್ಯ ಕರ್ನಾಟಕಕ್ಕೆ ಇದು ಅನುಕೂಲ ಆಗಬೇಕು ಅಂತೇಳಿ ವಿಮಾನ ನಿಲ್ದಾಣವನ್ನ ಮಾಡಿದ್ದಾರೆ. ಇದ್ರ ಮುಖಾಂತರ ನಮ್ಮ ಜಿಲ್ಲೆ ಅಕ್ಕಪಕ್ಕದ ಜಿಲ್ಲೆನೂ ಕೂಡ ಸೇರ್ಕೊಂಡು ಅದು ಪ್ರವಾಸಿಗರಿಗಿರ್ಬೋದು, ಟ್ರೇಡ್ ಅಂಡ್ ಕಾಮರ್ಸ್ ಇರ್ಬೋದು, ಎಂಪ್ಲಾಯ್ಮೆಂಟ್ ರಿಲೇಟೆಡ್ ಇರ್ಬೋದು, ಪ್ರವಾಸೋದ್ಯಮ ಇರ್ಬೋದು, ಇದೆಲ್ಲದಕ್ಕೂ ಕೂಡ ಬರೋದ್ರಲ್ಲಿ ಸಾಕಷ್ಟು ಇದು ಅನುಕೂಲ ಆಗುತ್ತೆ. ಗೌರವಾನ್ವಿತ ರೈಲ್ವೆ ಸಚಿವರಾದಂಥ ಸೋಮಣ್ಣಜಿಯವರು ನಾಳೆ ಶಿವಮೊಗ್ಗ ಬರ್ತಾ ಇದ್ದಾರೆ. ಸಹಜವಾಗಿ ನಿಮಗೆ ಗೊತ್ತಿರ್ಬೋದು, ನಮ್ಮ ಈ ನಾಲ್ಕೈದು ಜಿಲ್ಲೆಗಳು ಶಿವಮೊಗ್ಗ ಡಿವಿಷನ್ ಅಂಡರ್, ಮೈಸೂರು ಡಿವಿಷನ್ ಅಂಡರ್ನಲ್ಲಿ ಬರುತ್ತೆ. ಹಾಗಾದ್ರೆ ಯಾವಾಗಲೂ ಕೂಡ ಮೈಸೂರಿನಲ್ಲಿ ಮೀಟಿಂಗ್ ಆಗ್ತಾ ಇತ್ತು. ಈ ಬಾರಿ ವಿನಂತಿಯನ್ನು ಮಾಡಿಕೊಂಡು ಜಿಲ್ಲೆಯಲ್ಲೇ ಮೀಟಿಂಗ್ ಮಾಡಿದ್ರೆ ಇಲ್ಲಿಯ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಂಡಾಗ ನಾಳೆ ಅಧಿಕೃತವಾಗಿ ಬರ್ತಾ ಇದ್ದಾರೆ. ಸಾಕಷ್ಟು ವಿಚಾರಗಳಿದೆ. ಈ ಎಲ್ಲ ವಿಚಾರಗಳನ್ನು ಕೂಡ ನಾಳೆ ಇವೆಲ್ಲದು ಚರ್ಚೆ ಮಾಡಿ ಇದನ್ನ ಒಂದು ಹಂತಕ್ಕೆ ತರುವಂತ ಪ್ರಯತ್ನಕ್ಕೆ ಏನಾಗಬೇಕು, ಅದರಲ್ಲೂ ವಿಶೇಷವಾಗಿ ನಮ್ಮ ಮಲೆನಾಡು ಮತ್ತೆ ಉತ್ತರ ಕರ್ನಾಟಕ ಸಂಪರ್ಕದ ಸೇತುವೆ ಆಗಿರುವಂತ ಸುಮಾರು ಈ ಒಂದು ಶಿವಮೊಗ್ಗ, ಶಿಕಾರಿಪುರ, ರಾಣೆಬೆನ್ನೂರು ಏನಿದೆ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರೋಗ್ರೆಸ್ ಇದೆ. ಅದನ್ನು ಫಾಸ್ಟ್ ಮಾಡ್ಲಿಕ್ಕೆ ಹೇಗೆ ಮಾಡ್ಬೋದು, ನಮ್ಮ ಕೋಚಿಂಗ್ ಡಿಪೋ ಇನ್ನೂ ಕೂಡ ಕೆಲಸವನ್ನ ವೇಗವಾಗಿ ಮಾಡ್ಲಿಕ್ಕೆ ಏನ್ ಮಾಡ್ಬೋದು, ಇವತ್ತು ಟ್ರಾಫಿಕ್ ರಿಲೇಟೆಡ್ ನಂಬರ್ ಆಫ್ ಇಶ್ಯೂಸ್ಗಳಿದೆ, ಮತ್ತೆ ಶಿವಮೊಗ್ಗಕ್ಕೂ ಕೂಡ ವಂದೇ ಭಾರತ್ ಟ್ರೈನ್ ಬೇಕು ಅನ್ನೋದು ತುಂಬಾ ಈ ಭಾಗದ ಜನರ ಒಂದು ಕೂಗಾಗಿದೆ. ವಿಶೇಷವಾಗಿ ನಮ್ಮ ಬೈಂದೂರಿನಲ್ಲಿ ಆ ಕಡೆ ಕೊಂಕಣ್ ರೈಲ್ವೆಗೆ ಆಗುತ್ತೆ. ಯಾವುದೇ ಕೊಂಕಣ್ ರೈಲ್ವೆ ಇವತ್ತು ಲಾಸಲ್ಲಿ ಇದೆಯಾ ಅನ್ನೋ ಗೊತ್ತಿಲ್ಲ. ಯಾವುದೇ ಸರ್ವಿಸಸ್ಗಳನ್ನು ಕೂಡ ಅಪ್ಗ್ರೇಡ್ ಮಾಡುವಂತ ಕೆಲಸ ಆಗ್ತಾ ಇಲ್ಲ. ಆ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನಕ್ಕೂ ಕೂಡ ಅಭಿವೃದ್ಧಿ ಆಗಬೇಕಾಗಿದೆ. ಸೊ ಕೊಂಕಣ್ ರೈಲ್ವೆ ಆಫೀಸರ್ಸ್ ಕೂಡ ನಾಳೆ ವಿಸಿಟ್ ನಮ್ಮ ಅವರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಇದು ಸಮಗ್ರ ಶಿವಮೊಗ್ಗ ಕ್ಷೇತ್ರದ ರೈಲ್ವೆ ಕ್ಷೇತ್ರದ ಸಂಪೂರ್ಣವಾದಂಥ ಒಂದು ಚರ್ಚೆ, ಮಾಹಿತಿ ಮತ್ತೆ ವೇಗವನ್ನ ಹೆಚ್ಚಿಸಕ್ಕೋಸ್ಕರ ನಾಳೆ ಸೋಮಣ್ಣ ಅವರ ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ.
ಹಂಗೆ ಕ್ಲೀನಾಗಿ.
ಈಗಾಗಲೇ ಮೈಸೂರು ಮೂಡ ಹಗರಣದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ವಿರುದ್ಧ ಆರೋಪ ಬಂದಾಗ ಕಳೆದ ಎರಡು ಮೂರು ತಿಂಗಳಿಂದ ಭಾರತೀಯ ಜನತಾ ಪಕ್ಷ ನೇತೃತ್ವದಲ್ಲಿ, ಎನ್ ಡಿ ಎ ನೇತೃತ್ವದಲ್ಲಿ ಹೋರಾಟಗಳು ಸತತವಾಗಿ ನಡೀತಾನೆ ಇದೆ. ಆದರೂ ಕೂಡ ಮಂಡವಾದವನ್ನು ಮಾಡ್ಕೊಂಡಿದ್ರಲ್ಲಿ ನಂದೇನೂ ಇಲ್ಲ ಅನ್ನೋ ರೀತಿಯಲ್ಲಿ ಅವರ ಕುಟುಂಬಕ್ಕೆ ಆದಂತ ಲಾಭವನ್ನ ಮತ್ತೆ ಸುಮಾರು ಒಂದು ಮೂರ್ನಾಲ್ಕು ಸಾವಿರ ಕೋಟಿ ಬೆಲೆ ಬಾಳುವಷ್ಟು ಇತರೆ ಒಂದು ಸಾವಿರಾರು ಸೈಟಿನ ಒಂದು ಹಗರಣ ಕೂಡ ಅಲ್ಲಿ ನಡೆದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದನ್ನು ಮರೆಮಾಚುವಂತ ಒಂದು ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂತಾನೆ ಬಂತು. ಅವ್ರು ಮೊದಲು ಹೇಳ್ತಾ ಇದ್ರು, ಇದು ರಾಜಕೀಯ ಪಿತೂರಿ, ರಾಜಭವನವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಆಯ್ತು, ಮೊನ್ನೆವರೆಗೂ ಅದಾಯ್ತು. ಆದ್ರೆ ನಿನ್ನೆ ನಮ್ಮ ಹೈಕೋರ್ಟ್ ವರ್ಡಿಕ್ಟ್ ಅನ್ನ ಕೊಟ್ಟಾದ್ಮೇಲೆ ಈಗ ಆದ್ರೂ ಕೂಡ ಅವ್ರು ತಪ್ಪನ್ನು ಒಪ್ಕೊಬೇಕು, ತನಿಖೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ನಾವೀಗ ನಿಮ್ಮ ಬಗ್ಗೆ ಆರೋಪ ಬಂದಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ಆರೋಪಿ ಹೌದೋ ಅಲ್ಲ ಅಂತ ಹೇಳಿ ಹೇಳ್ಬೇಕಾದ್ರೆ ಕೋರ್ಟು. ಹಾಗಾಗಿ ಒಂದು ಸೂಕ್ತವಾದಂತ ಒಂದು ಪಾರದರ್ಶಕವಾದಂತ ತನಿಖೆಗೆ ಅವಕಾಶನ ಮಾಡಿಕೊಡ್ಬೇಕು. ಈಗಾದ್ರೂ ಕೂಡ ಕರ್ನಾಟಕದ ಒಂದು ಮಣ್ಣಿನ ಗುಣ, ಜನರ ಒಂದು ಗುಣ, ನ್ಯಾಯಕ್ಕೋಸ್ಕರ ತಲೆಬಾಗ್ದಂತ ಸಂವಿಧಾನಕ್ಕೆ ಗೌರವ ಕೊಡುವಂತ ಈ ಮಣ್ಣಿನ ಗುಣ ಏನಿದೆ ಅದಕ್ಕೆ ತಲೆಬಾಗಿ, ಮತ್ತೆ ಸಾಮಾನ್ಯ ಜನಗೂ ಅದೇ ಕಾನೂನು, ನಿಮಗೂ ಕೂಡ ಅದೇ ಕಾನೂನು. ಹಾಗಾಗಿ ಈಗೂ ಕೂಡ ಮಂಡವಾದವನ್ನ ಮಾಡದೆ ನಾನು ಯಾವುದೇ ಕಾರಣಕ್ಕೂ ಸ್ಥಾನ ಬಿಟ್ಕೊಡಲ್ಲ ಅಂತ ಹೇಳಿ ಹೇಳುವಂಥದ್ದು ಬಿಟ್ಟು, ನಿನ್ನೆ ಹೇಳಿದಂಥ ಹೈಯರ್ ಕೋರ್ಟ್ ಇರ್ಬೋದು, ಇವತ್ತು ಹೇಳಿದಂಥ ಜನಪ್ರತಿನಿಧಿಯ ಕೋರ್ಟ್ ಇರ್ಬೋದು, ಎರಡೂ ಕೂಡ ಆದೇಶ ಮಾಡಿದೆ. ಮತ್ತೆ ಸ್ಪಷ್ಟವಾಗಿ ಜನಪ್ರತಿನಿಧಿ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಮೂರು ತಿಂಗಳಲ್ಲಿ ಡಿಸೆಂಬರ್ ಮಿಡ್ ಅಲ್ಲಿ ತನಿಖೆ ಆಗಬೇಕು, ರಿಪೋರ್ಟ್ ಅನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು ಅಂತ ಲೋಕಾಯುಕ್ತಕ್ಕೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ಎಫ್ ಐ ಆರ್ ಆಗೇ ಆಗುತ್ತೆ. ಹಾಗಾಗಿ ಈಗಲಾದ್ರೂ ಕೂಡ ಗೌರವನ ಉಳಿಸ್ಕೊಳ್ಳೋ ದೃಷ್ಟಿಯಿಂದ ನೀವು ತನಿಖೆಗೆ ಅವಕಾಶ ಮಾಡಿಕೊಟ್ಟು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ಇವತ್ತು ಕೂಡ ನಾವೆಲ್ಲ ಪಕ್ಷದ ಪರವಾಗಿ ನಾವೆಲ್ಲರೂ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಏರ್ಪೋರ್ಟ್ ಇದು.